ಸರ್, ಯಾರು ಗೆಲ್ಬೇಕು?
Gilli sir.
Sir, ಯಾಕೆ?
ಅವನು ಚೆನ್ನಾಗ್ ಆಡ್ತಾನೆ.
ಹಾ.
ಹೆಂಗೆ ಯಾರಿಗೆ ಹೆಂಗ್ ಮಾತಾಡ್ಬೇಕೆಲ್ಲ ಅವ್ನಿಗೆ ಅರ್ಥ ಆಗುತ್ತೆ. ಅದಕ್ಕೆ ಅವನೇ ಗೆಲ್ಬೇಕು.
ಸರ್, ಯಾರು ಗೆಲ್ಬಾರ್ದು?
ಹಂಗಂತ ಹೇಳಕ್ ಆಗಲ್ಲ, gilli ಗೆಲ್ಬೇಕು ಅಷ್ಟೇ.
ಹಾ ಸರ್, gilli ಒಂದು ಡೈಲಾಗ್ ಹೊಡೀರಿ ಮತ್ತೆ.
ಡಮಾಲ್ ಡಿಮಿಲ್ ಡಕ್ಕ, gilli ಹೊಡೆಯೋದ್ ಪಕ್ಕ.
Okay sir, thank you thank you. Madam, Bigg Boss ನೋಡ್ತಿದ್ದೀರಾ?
ಹಾ ಸರ್, ನೋಡ್ತಾ ಇದೀನಿ.
ಮೇಡಮ್, ಯಾರು ಗೆಲ್ಬೇಕು ನಿಮ್ಗೆ?
ನನಗೆ gilli nata ಗೆಲ್ಬೇಕು.
ಏನಕ್ಕೆ?
ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಸೊ ಹಾಗಾಗಿ.
gilli ಮತ್ತೆ ಕಾವ್ಯ ಬಗ್ಗೆ ಹೇಳ ಏನಾದ್ರು ಹೇಳಂಗಿದ್ರೆ ಏನ್ ಹೇಳ್ತೀರಾ?
No comments. Friendship.
ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ಹಾಗೇನಿಲ್ಲ, ನಂಗೆ gilli nata ಗೆಲ್ಬೇಕು. ಯಾಕೆ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ, ಸೊ ಹಾಗಾಗಿ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಓಕೆ ಮೇಡಮ್, ಒಲಿ ಯಾರು ರನ್ನರ್ ಅಪ್ ಆಗ್ಬೇಕು?
ರನ್ನರ್ ಅಪ್ ಯಾರಿದ್ದಾರೆ ಅವರು? Mutant Raghu Raghu ಹಾ.
Raghu runner up ಆಗ್ಬೇಕು. ಏನಕ್ಕೆ?
ಅವರು ಚೆನ್ನಾಗಿ ಆಡ್ತಿದ್ದಾರೆ, ಗೇಮ್ ಚೆನ್ನಾಗಿ ಆಡ್ತಿದ್ದಾರೆ, ಹಾಗಾಗಿ.
Okay madam, thank you.
Okay.
ನಮ್ಗೆ rakshita ಇಲ್ಲಾಂದ್ರೆ raghu.
ಯಾಕೆ ಸರ್?
raghu ಅವರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿದೆ, ಹಾನೆಸ್ಟ್ ಆಗಿ ಆಡ್ತಾ ಇದಾರೆ ಅವರು. ಬೇರೆಲ್ಲ ಸ್ವಲ್ಪ ಫೇಕ್ ತರ ಆಡ್ತಾರೆ, ಅವ್ರು ಚೆನ್ನಾಗಿ ಮಾಡ್ತಾರೆ. rakshita ಅಷ್ಟೇ, ಇರೋದನ್ನ ಇದ್ದಂಗೆ ಹೇಳ್ತಾರೆ. ಚೆನ್ನಾಗಿ ಆಡ್ತಾ ಇದ್ರು, ಇತ್ತಿತ್ತಾಗ ಸ್ವಲ್ಪ ಓವರ್ ಮಾಡ್ತಾ ಇದಾರೆ ಅವರು.
ಸರ್, ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ಅಂತ ಎಲ್ಲ ಎಲ್ಲರೂ ಗೆಲ್ಲಕ್ಕೋಸ್ಕರನೇ ಹೋಗಿರೋದು. ಪರವಾಗಿಲ್ಲ, ನಮ್ಗೆ ಇಷ್ಟ ನಮ್ದು. ಎಲ್ಲರೂ ಒಂದೇ ತರ ಇರಲ್ಲ ಸರ್. ಹ್ಮ್ ಯಾರು ಗೆಲ್ಬಾರ್ದು ಅಂತ ಹೇಳಕ್ಕಾಗಲ್ಲ, ಗೆಲ್ಲೋದು ಹೇಳ್ಬೋದು ಅಷ್ಟೇ.
ಸರ್, ಬೇರೆ ಏನಾದ್ರು ಹೇಳಂಗಿದ್ರೆ?
ಏನಿಲ್ಲ, ಚೆನ್ನಾಗಿ ಬರ್ತಾ ಇದೆ ಈ ಸಲ ಸೀಸನ್ ಚೆನ್ನಾಗಿದೆ, ಚೆನ್ನಾಗಿ ನಡ್ಸ್ಕೊಡ್ತಾ ಇದಾರೆ, ಕ್ಲೀನ್ ಆಗಿ ನಡೀತಾ ಇದೆ, ಚೆನ್ನಾಗಿದೆ, ಖುಷಿ ಆಯ್ತದೆ.
Okay sir.
ಹೌದು.
Sir, Bigg Boss ನೋಡ್ತಿದ್ದೀರಾ?
ಹ್ಞೂ ಸರ್, ನೋಡ್ತಾ ಇದೀವಿ.
ಯಾರು ಗೆಲ್ಬೇಕು sir?
Sir, Gilli sir.
Sir, Gilli ಯಾಕೆ ಗೆಲ್ಬೇಕು?
ನಮಗೆ ತುಂಬಾ ಇಷ್ಟ ಹಳ್ಳಿ ಹುಡುಗ ಅಂದ್ರೆ. ಅಂದ್ರೆ ಫುಲ್ಲು ಟೋಟಲ್ ಆಗಿ ಹಳ್ಳಿಗೆ ಫುಲ್ಲು ಹೆಲ್ಪ್ಗಳಾಗತ್ತೆ ನನ್ಗೆ ಗೊತ್ತಿರಂಗೆ. ಅದೊಂದು ಬಹಳ ಇಷ್ಟ ಆಗುತ್ತೆ ಸರ್.
ಸರ್, gilli ಬಿಟ್ರೆ ಬೇರೆ ಇನ್ಯಾರು ಗೆಲ್ಬೇಕು ಅಂತೀರಿ? ಅಲ್ಲ, ರನ್ನರ್ ಅಪ್ ಯಾರು ಆಗ್ಬೇಕು?
Gilli runner up Ashwini.
Sir, ಯಾರು
Ashwini ಆದ್ರೆ ಚೆನ್ನಾಗಿರುತ್ತೆ. ಅಶ್ವಿನಿ ಒಂದ್ ಕೈಯಲ್ಲಿ, gilli ಒಂದ್ ಕೈಯಲ್ಲಿ ಇದ್ರೆ ಬಹಳ ತುಂಬಾ ಚೆನ್ನಾಗಿರುತ್ತೆ.
ಸರ್, ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ಅಂದ್ರೆ ಕಾವ್ಯ ಸರ್. ಫಸ್ಟ್ ಆಚೆ ಕಡೆ ಹೋಗ್ಬಿಡ್ಬೇಕು ಅವರು.
ಸರ್, ಯಾ ಸರ್, ಯಾಕೆ ಸರ್? gilli ಮತ್ತೆ ಕಾವ್ಯ ಬಾಂಡಿಂಗ್ ಚೆನ್ನಾಗಿದೆಯಲ್ಲ?
ಬಾಂಡಿಂಗ್ ಚೆನ್ನಾಗಿರುತ್ತೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಂಗನ್ಬಿಟ್ಟು ಈ ಕಡೆನೂ ಆಡಕ್ ಆಗ್ತಾ ಇಲ್ಲ, ಈ ಕಡೆನೂ ಆಡಕ್ ಆಗ್ತಾ ಇಲ್ಲ. ಗಿಲ್ಲಿಗೆ ಸೆಂಟ್ರಲ್ಲಿ ಈ ತರ ಹೋಗ್ತಾ ಇದೆ. ಅದಕ್ಕೆ ಕಾವ್ಯನ ಆಚೆ ಕಡೆ ಓಡಿಸ್ಬಿಟ್ರೆ gilli ಆಟ ಕರೆಕ್ಟ್ ಆಗಿ ಆಡ್ತಾನೆ.
ಹಾ, ಓಕೆ ಸರ್. ಮತ್ತೆ ಬೇರೆ ಏನಾದ್ರು bigboss ಬಗ್ಗೆ ಹೇಳಂಗಿದೆ ಹೇಳಿ ಸರ್.
bigboss ಬಗ್ಗೆ ಏನಿಲ್ಲ ಸರ್, ಬಹಳ ಚೆನ್ನಾಗಿ ಆಟ ಆಡ್ತಾವ್ರೆ ಎಲ್ಲಾರು.
ಹಾ.
ಒಂದು gilli ಒಬ್ಬ ಗೆದ್ರೆ ಬಹಳ ಖುಷಿ ಆಗತ್ತೆ. ಅಶ್ವಿನಿ ಚೆನ್ನಾಗಿ ಬರ್ಬೇಕು, ಮುಂದಕ್ಕೆ ನೋಡೋಣ.
Okay sir, Thank you.
Course one and only Gilli Nata ಗೆಲ್ಬೇಕು.
ಏನಕ್ಕೆ ಅವರೇ ಗೆಲ್ಲೋದು?
ಯಾಕೆಂದ್ರೆ ಅವ್ರ ತರ ಗೇಮ್ ಯಾರು ಪ್ಲೇ ಮಾಡ್ತಾ ಇಲ್ಲ ಮನೇಲಿ, ಅಂಡ್ the best ಕೊಡ್ತಿದ್ದಾರೆ ಮನೆಗೆ. ಅವ್ರು ವಿನ್ ಆದ್ರೆ ಎಲ್ರಿಗೂ ಖುಷಿ ಆಗುತ್ತೆ ಅಫ್ಕೋರ್ಸ್. ನಿಂಗೆ ಯಾರು ಗೆಲ್ಬೇಕು?
rakshita.
ಏನಕ್ಕೆ ಅವ್ರು ಗೆಲ್ಬೇಕು?
ಒಳ್ಳೆ ಹುಡುಗಿ, ಮೆಚುರಿಟಿ ಇದೆ.
Thank you.
Gilli performance ಬಗ್ಗೆ ಏನಾದ್ರು ಹೇಳಂಗಿಲ್ಲ?
ಏನಿಲ್ಲ, ಅವ್ನು ಇವಾಗ ಹೆಂಗಿದಾನೋ ಹಂಗೆ ಇದ್ರೆ ಚೆನ್ನಾಗಿರುತ್ತೆ. ಫೈನ ಫಿನಾಲೆವರೆಗೂ ಬಂದೇ ಬರ್ತಾನೆ ಅಂಡ್ ವಿನ್ ಆಗೇ ಆಗ್ತಾನೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ನಾವ್ ಯಾರು ಗೆಲ್ಬಾರ್ದು?
ಗೆಲ್ಬಾರ್ದು ಧ್ರುವಂತ್ ಗೆಲ್ಬಾರ್ದು.
ಅಶ್ವಿನಿ ಅಶ್ವಿನಿ ಅಶ್ವಿನಿ.
ಏನಕ್ಕೆ ಅಶ್ವಿನಿ ಗೆಲ್ಬಾರ್ದು?
ಫೇವರಿಸಮ್ ಜಾಸ್ತಿ ಇದೆ ಅವ್ರ ಹತ್ರ.
ಹ್ಮ್.
ಧ್ರುವಂತ ಯಾಕೆ ಗೆಲ್ಬೇಕು?
Because ಅವ್ರೇನು ಅಷ್ಟೊಂದು ಎಫರ್ಟ್ ಹಾಕೋದ್ ಕಾಣಿಸ್ತಿಲ್ಲ. ಅವ್ರ ಬದಲು ಆಕ್ಚುಲಿ ಸೂರಜ್ ಅವ್ರ ಬಾಳು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅವ್ರು ಏನ್ ಮಾಡ್ತಿದಾರೆ ಅಂತ ಗೊತ್ತಾಗ್ತಿಲ್ಲ. Let see ಏನಾಗತ್ತೆ.
Thank
Gilli.
ಏನಕ್ಕೆ?
ಏನಕ್ಕಂದ್ರೆ ಅವ್ನ್ ಚೆನ್ನಾಗ್ ಆಡ್ತಾನೆ, ಕ್ಯಾಪ್ಟನ್ಶಿಪ್ ಚೆನ್ನಾಗ್ ಮಾಡಿದ್ದಾನೆ, ಗೆಲ್ಬೇಕು. ಸೊ ಬಡವ್ರ ಮನೆಯಿಂದ ಬಂದಿದ್ದಾನೆ, ಚೆನ್ನಾಗ್ ಆಡ್ತಿದ್ದಾನೆ, ಆಡ್ಲಿ, ಗೆಲ್ಲಿ ಅವನೇ.
ಗಿಲ್ಲಿ ಬಿಟ್ ಗಿಲ್ಲಿ ಬಿಟ್ರೆ ಯಾರು ರನ್ನರ್ ಅಪ್ ಆಗ್ಬೇಕು?
rakshita.
ಏನಕ್ಕೆ?
ಅವಳುನು ಚೆನ್ನಾಗ್ ಆಡ್ತಾಳೆ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಳೆ, ಸ್ವಲ್ಪ ಬೆಳಕಿಗೆ ಬರ್ಲಿ ಅವಳುನು.
ಇವಾಗ ಗಿಲ್ಲಿ ಅಂತ ಹೇಳಿದ್ರಿ, ಗಿಲ್ಲಿ ಪರ್ಫಾರ್ಮೆನ್ಸ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ಹಾ, ಮೊನ್ನೆ ಕ್ಯಾಪ್ಟನ್ ಆಗಿದ್ದ, ಚೆನ್ನಾಗ್ ಮಾಡಿದ್ದಾನೆ. ಮತ್ತೆ ನಮ್ ಬಾಸ್ ಕೂಡ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡಿದ್ದಾರೆ ಅವರಿಗೆ. ಸೊ ಚೆನ್ನಾಗ್ ಆಡ್ತಾನೆ.
ಯಾರು ಗೆಲ್ಬಾರ್ದು?
ಯಾರು ಗೆಲ್ಬಾರ್ದು?
ಪರವಾಗಿಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ. ಟ್ರೈನಿಂದ ಹೋಗ್ಬಾರ್ದು.
ಅವಳ ಹೆಸರೇನು ನನಗ್ ಮರ್ತ ಹೆಸರೇ ಮರ್ತೋಯ್ತು ನಂಗೆ.
ಮೇಡಮ್, ಯಾರು ಗೆಲ್ಬಾರ್ದು?
ಧ್ರುವಂತ್.
ಏನಕ್ಕೆ?
ಏನೋ ಅವ್ನ್ ಆಡೋದ್ ಚೆನ್ನಾಗಿಲ್ಲ, ಅದಕ್ಕೆ.
ಓಕೆ.
ತುಂಬಾ ಓವರ್ ಮಾಡ್ತಾನೆ ಅನ್ಸುತ್ತೆ.
Okay, thank you.